ಅಯೋಧ್ಯೆ ರಾಮ ಪ್ರಾಣ ಪ್ರತಿಷ್ಠಾಪನೆಗೆ ಕೇವಲ ದಿನಗಣನೆ ಅಷ್ಟೇ ಇರೋದು. ಇನ್ನು ಇಂತಹ ಸಂದರ್ಭದಲ್ಲಿ ಹನ್ನೊಂದು ದಿನಗಳ ಕಾಲ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಯಮ ನಿಯಮ ವ್ರತ ಕೂಡ ನಡೀತಾ ಇದೆ. ನಿತ್ಯ ಅನ್ನದಾನ, ವಸ್ತ್ರದಾನ, ಗೋಪೂಜೆ ಹಾಗೆ ದೇಗುಲಕ್ಕೆ ಭೇಟಿ ನೀಡ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಹನ್ನೊಂದು ದಿನಗಳ ಕಾಲ ಪ್ರಧಾನಿ ಮೋದಿ ಕೇವಲ ಎಳನೀರನ್ನ ಸೇವಿಸಿ ಉಪವಾಸ ಮಾಡ್ತಿದ್ದಾರೆ, ಉಪವಾಸ ವ್ರತವನ್ನ ಕೈಗೊಂಡಿದ್ದಾರೆ. ಹಾಗೆ ನೆಲದ ಮೇಲೆಯೇ ನಿದ್ದೆ ಸೇರಿ ಯಮ ನಿಯಮಗಳನ್ನ ಪಾಲನೆ ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ಏನೇನು ಯಮ ನಿಯಮ ವ್ರತ ಇದೆ ಆ ನಿಯಮಗಳನ್ನ ಪ್ರಧಾನಿ ನರೇಂದ್ರ ಮೋದಿ ಪಾಲಿಸ್ತಾ ಇದ್ದಾರೆ. ರಾಮ ಮಂದಿರದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಗೆ ಯಜಮಾನತ್ವ ವಹಿಸಿಕೊಂಡಿರೋ ಪ್ರಧಾನಿ ನರೇಂದ್ರ ಮೋದಿ ಅದಕ್ಕೆ ಶಾಸ್ತ್ರೋಕ್ತವಾದಂತಹ ಹನ್ನೊಂದು ದಿನಗಳ ಕಠಿಣ ವ್ರತಾಚರಣೆಯಲ್ಲಿ ತೊಡಗಿದ್ದಾರೆ ಅಂತಲೇ ಹೇಳಬಹುದು. ಪ್ರಾಣ ಪ್ರತಿಷ್ಠೆಗಾಗಿ ಮೋದಿ ಯಮ ನಿಯಮ ವ್ರತಾಚರಣೆಯನ್ನ ಮಾಡ್ತಾ ಇದ್ದು, ಅದರ ಅಂಗವಾಗಿ ಜನವರಿ ಹನ್ನೆರಡರಿಂದ ನೆಲದ ಮೇಲೆ ಮಲಗ್ತಾ ಇದ್ದಾರಂತೆ ಪ್ರಧಾನಿ ನರೇಂದ್ರ ಮೋದಿ. ಕೇವಲ ಎಳನೀರನ್ನ ಸೇವಿಸಿ ಉಪವಾಸ ಮಾಡ್ತಿದ್ದಾರೆ. ಪ್ರಾಣ ಪ್ರತಿಷ್ಠೆಯ ಐತಿಹಾಸಿಕ ಹಾಗೂ ಪವಿತ್ರ ಸಂದರ್ಭದಲ್ಲಿ ಪಾಲ್ಗೊಳ್ಳುವುದಕ್ಕೆ ನಾನು ಅದೃಷ್ಟ ಮಾಡಿದ್ದೇನೆ, ಇದಕ್ಕಾಗಿ ದೇವರೇ ನನ್ನನ್ನು ಆಯ್ಕೆ ಮಾಡಿದ್ದೇನೆ ಅಂತ ನಾನು ಭಾವಿಸಿದ್ದೇನೆ. ಹೀಗಾಗಿ ಶಾಸ್ತ್ರಬದ್ಧವಾಗಿ ವ್ರತಾಚರಣೆ ಮಾಡ್ತೇನೆ ಅಂತ ಜನವರಿ ಹನ್ನೆರಡರಂದೇ ಮೋದಿ ಪ್ರಕಟಿಸಿದ್ರು. ಆದರೆ ಅದು ಯಾವ ವ್ರತ ಅನ್ನೋದನ್ನ ಹೇಳಿರಲಿಲ್ಲ. ಈಗ ಪ್ರಧಾನಿ ಕಚೇರಿಯ ಮೂಲಗಳ ಪ್ರಕಾರ ಅವರು ಯಮ ನಿಯಮ ವ್ರತದಲ್ಲಿ ತೊಡಗಿಕೊಂಡಿದ್ದಾರೆ. ನಿತ್ಯ ಅನ್ನದಾನ, ವಸ್ತ್ರದಾನ, ಗೋಪೂಜೆ ಹಾಗೆ ದೇಗುಲಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಇನ್ನು ನೆಲದ ಮೇಲೇನೆ ನಿದ್ದೆ ಮಾಡ್ತಾ ಇದ್ದಾರೆ. ಕೇವಲ ಎಳನೀರನ್ನ ಸೇವಿಸ್ತಾ ಇದ್ದಾರೆ ಪ್ರಧಾನಿಗಳು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.